ನಮಸ್ಕಾರ ಗೌರಿ ಮೇಡಮ್, ನಿಮ್ಮ ಬೊಂಬಾಟ್ ಭೋಜನ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಪ್ರತಿನಿತ್ಯ ನೀವು ಕೊಡುವ ಆರೋಗ್ಯದ ಟಿಪ್ಪಣಿಗಳು ಬಹಳ ಉಪಯುಕ್ತವಾಗಿದೆ. ಎಷ್ಟೋ ಸಮಸ್ಯೆಗಳಿಗೆ ನೀವು ಕೊಡುವ ಟಿಪ್ಪಣಿಗಳನ್ನು ಬಳಸಿ ಪರಿಹಾರವನ್ನು ಕಂಡುಕೊಂಡಿದ್ದೇನೆ. ನನ್ನದೊಂದು ಪ್ರಶ್ನೆ ಇದೆ. ಹೂವು ಬಿಡದ ತುಳಸಿಯನ್ನು ಕಷಾಯ ಮಾಡಲು ಬಳಸಬಹುದೇ? ದಯವಿಟ್ಟು ತಿಳಿಸಿ.
ತುಳಸಿಯಲ್ಲಿ ಬೇಕಾದಷ್ಟು ವಿಧ ಇದೆ. ಅದರಲ್ಲಿ ಕಾಡು ತುಳಸಿ ಅಂತ ಒಂದು ಬರುತ್ತೆ. ಅದೊಂದನ್ನು ಬಿಟ್ಟು ಬೇರೆ ಎಲ್ಲವನ್ನು ಕೂಡ ನಾವು ದಿನನಿತ್ಯದಲ್ಲಿ ಬಳಕೆ ಮಾಡೋದಕ್ಕೆ ಯೋಗ್ಯವಾಗಿರುತ್ತೆ. ಕೃಷ್ಣ ತುಳಸಿ, ಶ್ರೀ ತುಳಸಿ, ಮತ್ತು ತುಳಸಿಯಲ್ಲಿ ಇನ್ನೂ ಬೇರೆ ಬೇರೆ ಥರದ್ದಿರುತ್ತೆ. ಕೆಲವೆಲ್ಲ ದೊಡ್ಡ ದೊಡ್ಡ ಎಲೆಗಳಿರುತ್ತೆ, ಅದೆಲ್ಲವೂ ಇರುತ್ತೆ. ಹಾಗಾಗಿ ಅದ್ರ ಬಗ್ಗೆ ನೀವು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋಷ್ಟಿಲ್ಲ. ತುಳಸಿ ಮತ್ತು ಅದರಲ್ಲಿ ಪರಿಮಳ ಚೆಕ್ ಮಾಡ್ಕೊಳ್ಳಿ. ತುಳಸಿಯ ಪರಿಮಳ ಯಾವ್ಯಾವ ಗಿಡದಲ್ಲಿ ಇರುತ್ತೆ ಅದೆಲ್ಲವೂ ನಿಮಗೆ ಉಪಯೋಗಿಸೋದಕ್ಕೆ ಯೋಗ್ಯವಾಗಿರುವಂಥದ್ದು. ಅಷ್ಟನ್ನು ಗುರುತಿಟ್ಕೊಂಡ್ರೆ ಸಾಕು ನೀವು. ಹಾಗಾಗಿ ಉಪಯೋಗವನ್ನು ಮಾಡಬಹುದು. ತುಳಸಿ ಅತ್ಯಂತ ಶ್ರೇಷ್ಠ ಮಟ್ಟದ ಒಂದು ಸಸ್ಯ ಭೂಮಿಯಲ್ಲಿ ಇರ್ತಕ್ಕಂಥದ್ದು. ಪ್ರಪ್ರಥಮವಾಗಿ ಮೊದಲು ಎಲ್ಲ ಸಸ್ಯಗಳನ್ನು ಮಾರ್ಕ್ ಮಾಡಿದ್ರೆ ಟಾಪಲ್ಲಿ ಮೊದಲನೇದಾಗಿ ನಾವು ಆಯ್ಕೆ ಮಾಡಬಹುದಾದದ್ದು ತುಳಸಿ. ಅದರಿಂದ ಉಪಯೋಗವನ್ನು.
Bhojana.